ನಮಸ್ಕಾರ, ನಾನು Advocate AB Kadapatti. ಈಗ ತೆಗೆದುಕೊಂಡಿರ್ತಕ್ಕಂತಹ ವಿಷಯ ಯಾವುದು ಅಂತಂದ್ರೆ AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ Judge ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರೆ ಅನ್ನೋದ್ರ ಬಗ್ಗೆ ಭಾಗ 10ರಲ್ಲಿ, ಭಾಗ 11ರಲ್ಲಿ ಈಗ ನಾವು ನೋಡೋಣ. ಭಾಗ 11ರಲ್ಲಿ 51ರಿಂದ ಒಟ್ಟು 55ರವರೆಗೆ ಕ್ವಶನ್ಸ್ ಅನ್ನ ನಾನು ಮಾಡಿದ್ದೇನೆ. ಅಂದ್ರೆ ಒಟ್ಟು 5 ಕ್ವಶನ್ಸ್ಗಳು ಇರ್ತಾವ. ಅದರಲ್ಲಿ 51ನೇ ಕ್ವಶನ್ ಅನ್ನ ನೋಡೋದಾದ್ರೆ, ಎ ಎಂಬ ವಾದಿಯು ತನ್ನ ದಾವೆಯಲ್ಲಿ ಇನ್ನೂ ಹೆಚ್ಚಿನ ಪ್ರತಿವಾದಿಗಳನ್ನು ಸೇರಿಸಲು ನ್ಯಾಯಾಲಯಕ್ಕೆ ಯಾವ ಕ್ರಮಾದೇಶ ನಿಯಮ ಪ್ರಕಾರ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿದ. ಅಂದ್ರೆ ಎ ಎಂಬ ವಾದಿ ಏನ್ ಮಾಡ್ತಾನೆ ಅಂತಂದ್ರೆ ತನ್ನ ಪ್ರತಿವಾದಿಗಳನ್ನು ಇನ್ನೂ ಹೆಚ್ಚು ಸೇರಿಸಲು ಯಾವ ಆದೇಶ ಮತ್ತು ಯಾವ ನಿಯಮದ ಪ್ರಕಾರ ಅರ್ಜಿಯನ್ನ ನ್ಯಾಯಾಲಯದಲ್ಲಿ ಸಲ್ಲಿಸಬಹುದು ಅಂತೇಳಿ ಪ್ರಶ್ನೆ ಇದೆ. ಹಾಗಾದ್ರೆ ಅದರ ಆಪ್ಷನ್ಸ್ ಅನ್ನು ನೋಡೋಣ. ಎ ಕ್ರಮಾದೇಶ 1 ನಿಯಮ 10, ಬಿ ಕ್ರಮಾದೇಶ 1 ನಿಯಮ 10A, C ಕ್ರಮಾದೇಶ 1 ನಿಯಮ 10B, D ಕ್ರಮಾದೇಶ 1 ನಿಯಮ 10C. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಕ್ರಮಾದೇಶ 1 ನಿಯಮ 10ರ ಅಡಿಯಲ್ಲಿ ನ್ಯಾಯಾಲಯದಲ್ಲಿ ಪ್ರತಿವಾದಿಗಳನ್ನ ಸೇರಿಸಲು ಅರ್ಜಿಯನ್ನ ಸಲ್ಲಿಸಬಹುದು. ಅದೇ ರೀತಿಯಾಗಿ 52ನೇ ಕ್ವಶನ್ ಅನ್ನ ನೋಡೋಣ. ದಾವೆಯು ಸಂಪೂರ್ಣ ಕ್ಲೇಮ್ ಅನ್ನು ಒಳಗೊಳ್ಳತಕ್ಕದ್ದು ನಿಜವೇ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಇಲ್ಲ, ಬಿ ಹೌದು, ಸಿ ನಡೆಯುತ್ತದೆ, ಡಿ ನಡೆಯುವುದಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಹೌದು. ಅದೇ ರೀತಿಯಾಗಿ 53ನೇ ಕ್ವಶನ್ಸ್ ಅನ್ನ ನೋಡೋಣ. ಪ್ಲೀಡಿಂಗ್ ವಾದಪತ್ರ ಮಾತ್ರ ಒಳಗೊಳ್ಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಸರಿ, ಬಿ ತಪ್ಪು, ಸಿ ಕ್ಲೇಮು, ಡಿ ಪ್ರಾರ್ಥನೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಬಿ ತಪ್ಪು. ಪ್ಲೀಡಿಂಗ್ ವಾದಪತ್ರ ಮತ್ತು ಪ್ರತಿವಾದ ಪತ್ರಗಳನ್ನ ಒಳಗೊಂಡಿರ್ತದ ಅಂತೇಳಿ ನಾವು ನೋಡ್ಬೋದು. ಅದಕ್ಕೆ ಇಂಥ ಕ್ವಶನ್ ಬಂದ್ರೆ ಬಿ ತಪ್ಪಾಗಿರ್ತದ. ಅದೇ ರೀತಿಯಾಗಿ 54ನೇ ಕ್ವಶನ್ ಅನ್ನು ನೋಡಿದ್ರೆ, ಪ್ರತಿಯೊಂದು ದಾವೆಯನ್ನು ನ್ಯಾಯಾಲಯಕ್ಕೆ ಅಥವಾ ಈ ಬಗ್ಗೆ ಅದು ನೇಮಿಸುವಂತಹ ಅಧಿಕಾರಿಗೆ ವಾದಪತ್ರವನ್ನ CPC ತಿದ್ದುಪಡಿ 1999ರ ಪ್ರಕಾರ ಡೂಪ್ಲಿಕೇಟ್ ವಾದಪತ್ರದೊಂದಿಗೆ ದಾಖಲು ಮಾಡತಕ್ಕದ್ದು ಅಂತ ಈ ರೀತಿ ಪ್ರಶ್ನೆ ಇದೆ. ಅದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಸರಿ, ಬಿ ತಪ್ಪು, ಸಿ ಪ್ರತಿವಾದ ಪತ್ರ, ಡಿ ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಎ. ಅಂದ್ರೆ ನ್ಯಾಯಾಲಯದಲ್ಲಿ ನಾವು ವಾದಪತ್ರವನ್ನು ಸಲ್ಲಿಸುವ ಸಂದರ್ಭದಲ್ಲಿ ಅದರ ಡೂಪ್ಲಿಕೇಟ್ ವಾದಪತ್ರದೊಂದಿಗೆ ನ್ಯಾಯಾಲಯಕ್ಕೆ ಸಲ್ಲಿಸಬೇಕು ಅಂತೇಳಿ ನಾವು ನೋಡಬಹುದು. ಇದಕ್ಕೆ ಸರಿಯಾದ ಉತ್ತರ ಎ ಆಗಿರ್ತದ, ಸರಿ ಅಂತೇಳಿ ನಾವು ನೋಡ್ಬೋದು.
ಅದೇ ರೀತಿಯಾಗಿ 55ನೇ ಕ್ವಶನ್ ಅನ್ನು ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ 5 ನಿಯಮ 1ರಿಂದ 32 ಏನು ಹೇಳುತ್ತದೆ ಅಂತ ಹೇಳಿ ಈ ರೀತಿ ಕ್ವಶನ್ ಇದೆ. ಅದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ, ಸಮನ್ ಮಾತ್ರ ವಾದಪತ್ರದೊಂದಿಗೆ ಕಳುಹಿಸುವುದು. ಬಿ, ಸಮನ್ ಅನ್ನು ಹೊರಡಿಸುವುದು ಮತ್ತು ಜಾರಿ ಮಾಡುವುದು. ಸಿ, ಹೇಳಿಕೆ ಪತ್ರ. ಡಿ, ಮೇಲಿನವು ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಸಮನ್ ಅನ್ನು ಹೊರಡಿಸುವುದು ಮತ್ತು ಜಾರಿ ಮಾಡುವುದು. ಅಂದ್ರೆ ಸಿಪಿಸಿ ಕ್ರಮಾದೇಶ 5 ನಿಯಮ 1ರಿಂದ 32 ಸಮನ್ಸು ಹೊರಡಿಸುವುದು ಮತ್ತು ಜಾರಿ ಮಾಡೋದ್ರ ಬಗ್ಗೆ ಹೇಳ್ತದ ಅಂತೇಳಿ ನಾವು ನೋಡಬಹುದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.